ಹಾಯ್ ಸ್ನೇಹಿತರೆ, ನಮಸ್ಕಾರ. ಅಂತೂ ನಮ್ಮ ಕೋಟೆಯಲ್ಲಿ, ಅಂದ್ರೆ ನಮ್ಮ ಚಿನ್ನಸ್ವಾಮಿ ಕೋಟೆಯಲ್ಲಿ ಫಸ್ಟ್ ಗೆಲುವನ್ನ ಸಾಧಿಸಿದ್ವಿ. ನಾಲ್ಕು ಮ್ಯಾಚ್ ಆದ್ಮೇಲೆ ನಾಲ್ಕನೇ ಮ್ಯಾಚ್ ಅಲ್ಲಿ ನಾವು ಗೆದ್ದಿರೋದು ಒಂದು ದೊಡ್ಡ ನಿಟ್ಟುಸಿರು. ಡ್ರೆಸ್ಸಿಂಗ್ ರೂಮ್ ವಿಡಿಯೋದ ವಿಶೇಷ ವಿಶ್ಲೇಷಣೆಯನ್ನ ಕೊಡುವಂತ ಸಂದರ್ಭ, ಸಿಂಪಲ್ ಆಗಿ ಕನ್ನಡದಲ್ಲಿ ಹೇಳುವಂತ ಸಂದರ್ಭ. ಸ್ವಲ್ಪ ಲೇಟ್ ಆಯ್ತು, ದಯವಿಟ್ಟು ಕ್ಷಮೆ ಇರಲಿ. ಸ್ವಲ್ಪ ಓಡಾಟ, ಜರ್ನಿ ಇದ್ದಂತ ಕಾರಣ ಸ್ವಲ್ಪ ತಡ ಆಯ್ತು. ಸೊ ನೇರವಾಗಿ ವಿಷಯಕ್ಕೆ ಬರೋಣ, ಏನಾಯ್ತು ಡ್ರೆಸ್ಸಿಂಗ್ ರೂಮ್ ಅಲ್ಲಿ? ಸೊ ಮೊದಲಿಗೆ ಜಿತೇಶ್ ಶರ್ಮಾ ಒಂದ್ ಮಾತು ಹೇಳಿದ್ರು ಈ ಮ್ಯಾಚಿಗೆ ಮುಂಚೆ, ಚಿನ್ನಸ್ವಾಮಿ ನಮ್ಮ ಹೋಮ್ ಪಿಚ್ ಅಲ್ಲಿ ಗೆಲ್ತೀವಿ, ಒಂದು ದೊಡ್ಡ ಗೆಲುವಾಗಿರ್ಬೇಕು, ಅದು ನಮ್ಮ ಫ್ಯಾನ್ಸ್ಗೆ ಕಂಪ್ಲೀಟ್ ಆದಂತ ಭೂರಿ ಭೋಜನ ಆಗಿರುತ್ತೆ ಅಂತ. ಸೊ ಅದನ್ನ ಮಾಡಿ ತೋರಿಸಿದ್ದಾರೆ. ಡ್ರೆಸ್ಸಿಂಗ್ ರೂಮ್ ಫುಲ್ ಜೋಶಲ್ಲಿತ್ತು, ಫ್ಯಾನ್ಸ್ ಎಲ್ಲರೂ ಕೂಡ ಚಿಯರ್ ಮಾಡ್ತಾ ಇರುವಂತ ವಿಡಿಯೋನ ಹಾಕಿದ್ರು. ಸೊ ಹಾಗೆ ಫಸ್ಟ್ ಮಾತಾಡಿದ್ದು ಹೇಜಲ್ವುಡ್, ತುಂಬಾ ಹ್ಯಾಪಿ ಆಗ್ತಿದೆ ಇವತ್ತಿನ ರಿಸಲ್ಟ್ ಬಗ್ಗೆ. ನಾವು ನಾಲ್ಕು ಮ್ಯಾಚ್ ಇಂದ ಆಲ್ಮೋಸ್ಟ್ ಮೂರನೇ ಮ್ಯಾಚ್ ಎಂಡ್ ಆದಾಗಿಂದ ನಾವು ಕಾಯ್ತಾ ಇದ್ವಿ ಒಂದು ರಿಸಲ್ಟ್ಗೆ ಅಂತ. ಸೊ ಅದಾದ್ಮೇಲೆ ಡಿ ಕೆ ಹೇಳಿದ್ರು, ನಾವು ಕೂತು ಡಿಸ್ಕಸ್ ಮಾಡಿದ್ವಿ, ಪ್ಲಾನ್ ಬಹಳ ಕ್ಲಿಯರ್ ಆಗಿತ್ತು, ಬಟ್ ನಾವೇನೇ ಪ್ಲಾನ್ ಮಾಡಿದ್ರು ಕೂಡ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದು ನಮ್ಮ ಪ್ಲೇಯರ್ಸ್, ಅವರಿಗೆ ಒಂದು ದೊಡ್ಡ ಹ್ಯಾಟ್ಸ್ ಆಫ್ ಅಂತ ಡಿ ಕೆ ಹೇಳಿದ್ರು. ಸೊ ಅದರ ನಡುವೆ ಆ ಬ್ಯೂಟಿಫುಲ್ ಸ್ಕಿಲ್ ಕೂಡ ಕೆಲಸಕ್ಕೆ ಬಂತು ನಮ್ಮ ಸೀನಿಯರ್ ಪ್ಲೇಯರ್ಗಳದು ಅಂತ ಕೂಡ ಡಿ ಕೆ ಹೇಳಿದ್ರು. ಈ ಸಲ ಆಂಡಿ ಫ್ಲವರ್ ಯಾರು ಬ್ರೀಫ್ ಮಾಡಬೇಕು ಅಂತಂದ್ರೆ ಬೌಲಿಂಗ್ ಕೋಚ್ ಓಂಕಾರ್ ಸಾಳ್ವಿ ಈ ಸಲ ಬ್ರೀಫ್ ಮಾಡ್ತಾರೆ, ಅವ್ರು ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ಅವರು ಸ್ಟಾರ್ಟಿಂಗ್ ಅಲ್ಲೇ ಹೇಳಿದ್ದು, ಆರ್ ಆರ್ ಅವರು ಫಸ್ಟಿಗೆ ಬಂದು ನಮ್ಮ ಮೇಲೆ ಹಾರ್ಡ್ ಆಗಿ ಬಂದ್ರು, ಆದ್ರೆ ನಮ್ಮ ಬೌಲರ್ಗಳು ತೋರಿಸಿದಂತ ಗಟ್ಸ್, ಟೆಂಪರ್ಮೆಂಟ್ ಫಸ್ಟ್ ಕ್ಲಾಸ್ ಆಗಿತ್ತು. ವಿಶೇಷವಾಗಿ ಹೇಜಲ್ವುಡ್, ಭುವಿ, ಯಶ್ ಯಶ್ ದಯಾಳ್ ಪವರ್ ಪ್ಲೇನಲ್ಲಿ ಮಾಡುವಂತ ಬೌಲಿಂಗ್ ಸೂಪರ್. ಅದಾದ್ಮೇಲೆ ಹೇಜಲ್ ಮಾತಾಡ್ತಾರೆ, ಪವರ್ ಪ್ಲೇನಲ್ಲಿ ಅಲ್ಲಲ್ಲಿ ವಿಕೆಟ್ ತೆಗೆಯೋ ಚಾನ್ಸ್ ಇತ್ತು ನಮಗೆ, ಕೆಲವೊಂದು ಕ್ಯಾಚ್ಗಳು ತಲೆ ಮೇಲೆ ಪಾಸ್ ಆಯಿತು, ಒಂದ್ ವೇಳೆ ಅದನ್ನ ನಾವು ಏನಾದ್ರೂ ಅದು ಗ್ರಾಬ್ ಮಾಡಿದ್ರೆ ಅದು ಸಿಗ್ತಾ ಇದ್ದಿದ್ರೆ ಖಂಡಿತ ಅವರು ಒಂದು ಮೂವತ್ತಕ್ಕೆ ಮೂರು ವಿಕೆಟ್ ಅಥವಾ ಮೂವತ್ತೈದರಲ್ಲಿ ಮೂರು ವಿಕೆಟ್ ಆಗ್ತಾ ಇತ್ತು ಪವರ್ ಪ್ಲೇನಲ್ಲಿ. ಬಟ್ ನಮಗೆ ಆ ಚಾನ್ಸಸ್ ಕಂಪ್ಲೀಟ್ ಆಗಿ ನಮ್ಮ ಫೇವರ್ ಆಗಿ ಅದು ಕನ್ವರ್ಟ್ ಆಗಲಿಲ್ಲ ಅಂತ. ಜೊತೆಗೆ ಕೆ ಪಿ ಮಾಡಿದಂಥ ಬೌಲ್ ಕೃಣಾಲ್ ಪಾಂಡ್ಯ, ಅದು ಅವ್ರಿಗೆ ಪ್ರೆಷರ್ ಕ್ರಿಯೇಟ್ ಮಾಡ್ತು. ಎಕಾನಮಿ ಚೆನ್ನಾಗಿ ಬೌಲ್ ಮಾಡಿದ್ರು, ಎಲ್ಲೂ ಕೂಡ ಲೀಕ್ ಮಾಡಲಿಲ್ಲ ರನ್ಗಳನ್ನ ಅಂತ. ಸೊ ಓಂಕಾರ್ ಸಾಲ್ವಿ ಹೇಳ್ತಾರೆ, ಲಾಸ್ಟ್ ಓವರ್ ಪ್ರೆಷರ್ ಹ್ಯಾಂಡಲ್ ಮಾಡೋದು ಯಶ್ ದಯಾಳ್ಗೆ ಬಹಳ ಒಂದು ದೊಡ್ಡ ಟಾಸ್ಕ್ ಆಗಿತ್ತು. ಯಾಕಂದ್ರೆ ಆ ಪಿಚ್ಚಲ್ಲಿ ಡ್ಯೂ ಇತ್ತು, ಆದ್ರೂ ಕೂಡ ಕೊನೆ ಓವರಲ್ಲಿ ನರ್ವ್ಸ್ನ ಕಂಟ್ರೋಲ್ ಮಾಡಿ ಬೌಲ್ ಮಾಡಿದ್ದು ಸೂಪರ್ ಅಂತ ಹೇಳಿದ್ರು. ಯಶ್ ಕೂಡ ಹೇಳಿದ್ರು, ಯಶ್ ದಯಾಳ್, ಹೌದು ನಾನು ಹಿಂದಿನ ಓವರೆಲ್ಲ ಆಗಿದ್ದೆಲ್ಲ ನಾನು ಯೋಚನೆ ಮಾಡಲಿಲ್ಲ, ಬರೀ ಆ ಲಾಸ್ಟ್ ಓವರ್ ಬಗ್ಗೆ ನನಗೆ ತಲೆಲಿತ್ತು ಅಂತ. ಸೊ ಹಾಗೆ ಆಂಡಿ ಫ್ಲವರ್ ಹೇಳಿದೊಂದು ಮಾತು ಸಕ್ಕದಾಗಿತ್ತು ಮಾತ್ರ. ಏನಂತಂದ್ರೆ ಜಾಶ್ ಹೇಜಲ್ವುಡ್ ಆ ಲಾಸ್ಟ್ ಎರಡು ಓವರ್ ಕೊಟ್ಟಿದ್ದು ಬರೀ ಏಳು run, it was world class ಅಂತ ಹೇಳಿದ್ರು. ಆಗ ಇಡೀ ಇದ್ದಂಥ ಡ್ರೆಸ್ಸಿಂಗ್ ರೂಮ್ ನಲ್ಲಿ ಪ್ರತಿಯೊಬ್ಬರು ಕೂಡ ಜೋರಾಗಿ ಚಪ್ಪಾಳೆ ತಟ್ಟಿ ದಿಗ್ಗಜ ಹೇಜಲ್ವುಡ್ಗೆ ಅಭಿನಂದನೆ ಸಲ್ಲಿಸಿದ್ರು. ಇನ್ನು ಹೇಜಲ್ ಹೇಳಿದ್ರು, ನಾನು ಹಾರ್ಡ್ ಲೆಂತ್ ಬೌಲಿಂಗ್ಗಳನ್ನು ಮಾಡಿದೆ, ಕಷ್ಟ ಆಯ್ತು ಪಿಚ್ಚಲ್ಲಿ ಆ ಬೌಲಿಂಗ್ ಅನ್ನು ಮಾಡೋದು, ಬಟ್ ಸ್ಟಿಲ್ ಏನೋ ಎಕ್ಸಿಕ್ಯೂಟ್ ಆಯಿತು ನಾನು ಅನ್ಕೊಂಡ ಹಾಗೆ ಅಂತ. ಜೊತೆಗೆ ಡಿ ಕೆ ಮಾತನಾಡಿದ್ರು, ನಮ್ಮ ಬ್ಯಾಟಿಂಗ್ ಯೂನಿಟ್ ನಾವು ಕ್ಲಿಕ್ ಆಗಿಲ್ಲ ಫಸ್ಟ್ ಮೂರು ಮ್ಯಾಚ್ ಅಲ್ಲಿ ಚಿನ್ನಸ್ವಾಮಿಲಿ, ಬಟ್ ಇವತ್ತು ಪರ್ಫೆಕ್ಟ್ ಆಗಿ ಬಂತು ನಮ್ದು. ನಾವು ಎಕ್ಸ್ಪೆಕ್ಟ್ ಮಾಡಿದ ಹಾಗೆ ರಜತ್ ಈ ಸಲ ಕೂಡ ಟಾಸ್ ಕಳ್ಕೊಂಡ ಅಂತ ಹೇಳಿದಾಗ ಎಲ್ಲರೂ ಕೂಡ ನಗ್ತಾರೆ. ರಜತ್ ಪಟಿದಾರ್ ಕೂಡ ಪಟಿದಾರ್ ಮುಖ ನೋಡ್ಬೇಕಾಗಿತ್ತಾಗ ಫುಲ್ ಒಂಥರ ನಾಚ್ಕೊಂಡ್ಬಿಡ್ತಾರೆ ಅವರು. ಸೊ ನಾವೇನೇ ನಾಲ್ಕು ಗೋಡೆ ಮಧ್ಯೆ ಪ್ಲಾನ್ ಮಾಡ್ಬೋದು, ಬಟ್ ಈ ನಲ್ವತ್ತು ಸಾವಿರ ಜನರ ಮುಂದೆ ಆಡಿ ಗೆಲ್ಲೋದು ಈ ಟೀಮ್ನ ಸ್ಪೆಷಾಲಿಟಿ ಅಂತ ಡಿ ಕೆ ಹೇಳಿದ್ರು. ಈಸಿ ಪಿಚ್ ಆಗಿರ್ಲಿಲ್ಲ ಇದು. ಸಾಲ್ಟ್ ಕೊಟ್ಟಂತ ಓಪನಿಂಗ್, ವಿರಾಟ್ ಕೊಹ್ಲಿ ವಿಶೇಷವಾಗಿ ಹದಿನೆಂಟು ವರ್ಷ ಆದ್ರೂ ಕೂಡ ಟೀಮ್ಗೋಸ್ಕರ ಆಟ ಆಡ್ತಿರೋ ರೀತಿ, ಆತ ಕೊಡ್ತಿರುವಂತ ಪ್ಯಾಷನ್, ಡೆಡಿಕೇಶನ್ ನೆಕ್ಸ್ಟ್ ಲೆವೆಲ್ ಅಂತ ಡಿ ಕೆ ಹೇಳಿದ್ರು. ಇನ್ನು star of the day Devdutt Padikkal ಅಂತ ಹೇಳಿದ್ರು D K. Devdutt full blush ಮಾಡಿದ್ರು, ನಾಚ್ತಾ ನಾಚ್ತಾ ಇದ್ರಾಗ. ಕೊಹ್ಲಿ ಅಂತೂ ಫುಲ್ ಹೆಮ್ಮೆಯಿಂದ ಸಖತ್ತಾಗಿ ಆಡೋದಕ್ಕೆ ಕಣೋ ಮಗ ಅಂತ ಚಪ್ಪಾಳೆ ತಟ್ಟಿದ್ರು. ಇನ್ನು ಲಾಸ್ಟ್ ನಾಲ್ಕು ರಜತ್ ಔಟ್ ಆದ್ಮೇಲೆ ಏನು ಜಿತೇಶ್ ಶರ್ಮಾ ಮತ್ತೆ ಡೇವಿಡ್ ಆಡಿದಂತ ಇನ್ನಿಂಗ್ಸ್ ಏನಿದೆ ಅದು ಬಹಳ ಇಂಪಾರ್ಟೆಂಟ್. ಡೇವಿಡ್ ಅನ್ಕೊಂಡ್ ಹಾಗೆ ಸ್ಕೋರ್ ಬರಲಿಲ್ಲ ಹಿಟ್ಸ್ಗಳು, ಬಟ್ ಟೂ ಹಂಡ್ರೆಡ್ ಕ್ರಾಸ್ ಮಾಡೋದಿತ್ತಲ್ಲ ಅದು ಬಹಳ ಇಂಪಾರ್ಟೆಂಟ್ ಇತ್ತು ನಮಗೆ. ಮೆಂಟಲಿ ಆರ್ ಆರ್ ಅವರಿಗೆ ಟೂ ಹಂಡ್ರೆಡ್ ಚೇಸ್ ಮಾಡಬೇಕು ಅಂತ ಒಂದು ಪ್ರೆಷರ್ ಬಿತ್ತು ಅಂತ. ಜೊತೆಗೆ ಕೆ ಪಿ ಮತ್ತೆ ಸುಯಶ್ ಡ್ಯೂ ಇದ್ರೂ ಕೂಡ ನೀವು ಮಾಡಿದಂಥ ಬೌಲಿಂಗ್ ಎಕಾನಮಿ ಎಂಟ್ರನ್ ಕ್ಲಾಸ್ ಆಗಿತ್ತು ಅಂತ ಮಲೋಲನ್ ರಂಗರಾಜನ್ ಹೇಳಿದ್ರು. ನೀವು ಚಾನ್ಸ್ಗಳನ್ನ ಕ್ರಿಯೇಟ್ ಮಾಡಿದ್ರಿ, ನಿಮ್ಮ ಬೌಲಿಂಗ್ ಇಂದ ಫಾಸ್ಟ್ ಬೌಲರ್ಸ್ಗೆ ವಿಕೆಟ್ಗಳು ಸಿಗೋ ಹಾಗೆ ಆಯಿತು ಅಂತ. ಸೊ ಅದಾದ್ಮೇಲೆ ಕೆ ಪಿ ಮಾತನಾಡಿದ್ರು ಕೊನೆಯಲ್ಲಿ, ನಮಗೆ ಗೆಲ್ಲೇಬೇಕಾಗಿತ್ತು, ತುಂಬಾ ಖುಷಿ ಆಯಿತು ಅಂತ. ಜೊತೆಗೆ ಜಿತೇಶ್ ತಗೊಂಡಂತ ರಿವ್ಯೂ ಬಗ್ಗೆ ಮಾತನಾಡಿದ್ರು ಎಲ್ಲ, ಅದೊಂದು ಕ್ಲಾಸ್ ರಿವ್ಯೂ. ಸೊ ಅದು ಮಲೋಲನ್ ಹೇಳಿದ್ದು. ಕೊಹ್ಲಿ ಫುಲ್ ಖುಷಿ ಆದ್ರು ಆಗ. ಆ ಗೇಮ್ ಚೇಂಜ್ ಆಗಿದ್ದೆ ಆ ರಿವ್ಯೂನಿಂದ, ಧ್ರುವ್ ಜುರೇಲ್ ಔಟ್ ಆಗಿದ್ದು ಅಂತ ಮಲೋಲನ್ ರಂಗರಾಜನ್ ಹೇಳಿದ್ರು. ಸೊ ಇದಾಗಿತ್ತು ಡ್ರೆಸ್ಸಿಂಗ್ ರೂಮ್ ಅಲ್ಲಿ ಏನೇನಾಯ್ತು ಅಂತ ಕನ್ನಡದಲ್ಲಿ ಸಿಂಪಲ್ ಆಗಿ ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನ. ಧನ್ಯವಾದ.